ಸ್ವಾತಂತ್ರ್ಯ ಪೂರ್ವದಲ್ಲಿ ಸುಳ್ಯದಲ್ಲಿ ನಡೆದ ಅಮರ ಸುಳ್ಯ ಹೋರಾಟ ಸುಳ್ಯವನ್ನ ಬಹಳ ದೀರ್ಘಕಾಲ ಕತ್ತಲೆಯ ಯುಗಕ್ಕೆ ತಳ್ಳಿತೆ ಎಂಬ ಪ್ರಶ್ನೆ ಈಗ ಚರ್ಚಿತವಾಗುತ್ತಿದೆ. ಸೆಪ್ಟೆಂಬರ್ ಎರಡರಂದು ಅಮರ ಸುಳ್ಯದ ಕ್ರಾಂತಿಯ ಅವಲೋಕನ ಹಂಪಿ ವಿಶ್ವವಿದ್ಯಾಲಯದ ನೆರವಿನೊಂದಿಗೆ ಸುಳ್ಯದಲ್ಲಿ ನಡೆಯುತ್ತಿದೆ. ಈ ಬಗ್ಗೆ ವರದಿಯೊಂದು ಇಲ್ಲಿದೆ.
ಕರಾವಳಿ ಭಾಗದಲ್ಲಿ ಬ್ರಿಟಿಷರಿಗೆ ಬಲವಾದ ಹೋರಾಟವನ್ನ ನೀಡಿದ ತಾಲೂಕು ಎಂದ್ರೆ ಅದು ಸುಳ್ಯ. ಇಲ್ಲಿ ರೈತ ಸೈನ್ಯವನ್ನ ಸಂಘಟಿಸಿ ಬೆಳ್ಳಾರೆಯಿಂದ ಹೊರಟು ಮಂಗಳೂರು ತಲುಪಿ ಅಲ್ಲಿದ್ದ ಬ್ರಿಟಿಷ್ ಸೇನೆಯನ್ನ ಸೋಲಿಸಿ ತಮ್ಮದೇ ಸರ್ಕಾರ ಸ್ಥಾಪನೆ ಮಾಡಿದ ಹೋರಾಟಗಾರರಿಗೆ ನಾಯಕರಾಗಿದ್ದವರು ಕೆದಂಬಾಡಿ ರಾಮಯ್ಯಗೌಡ. ಇಂದು ಅವರ ಮನೆ ತನಕ್ಕೆ ಹಿಂದಿನ ಆಸ್ತಿ ಯಾವುದು ಉಳಿದಿಲ್ಲ. ಆದ್ರೆ ತಮ್ಮ ಪೂರ್ವಜರ ಭೂಮಿಯ ಬಳಿ ಸಣ್ಣ ವಿಸ್ತೀರ್ಣದ ಭೂಮಿಯನ್ನ ಮಾಡಿಕೊಂಡು ಕೃಷಿಯನ್ನ ನಂಬಿ ಬದುಕುತ್ತಿದ್ದೇವೆ ಎನ್ನುತ್ತಾರೆ ಆ ಮನೆತನದ ಕೆದಂಬಾಡಿ ವೆಂಕಟರಮಣಗೌಡರು.
ಮಿತ್ತೂರು ಉಳ್ಳಾಕ್ಲು ನಾಯರ ದೈವಗಳ ಕಾಲಾವಧಿ ಉತ್ಸವದ ಮಾಡದ ಆ ಒಂದು ಸ್ಥಳದಲ್ಲಿ ನಿ ಇದ್ದೇವೆ. ಇದು ಪೂರ್ವಕಾಲದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಕೆದಂಬಾಡಿ ರಾಮಯ್ಯಗೌಡರ ಸಂಪೂರ್ಣ ಆಸ್ತಿಯಾಗಿತ್ತು. ಇಲ್ಲಿಂದ ಪೂಮಲೆಯ ತಪ್ಪಲಿನವರೆಗೆ ಹೆಚ್ಚು ಕಡಿಮೆ ಒಂದು ನಾನ್ನೂರೈವತ್ತು ಐನೂರು ಎಕರೆ ಜಾಗದಷ್ಟು ಹೊಂದಿದ್ದಂಥ ನಮ್ಮ ಕೆದಂಬಾಡಿ ರಾಮಯ್ಯಗೌಡರು ಸಾವಿರದ ಎಂಟುನೂರ ಮೂವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮುಂದಾಳುತನವನ್ನು ವಹಿಸಿಕೊಂಡು ಆ ಒಂದು ಹೋರಾಟದಲ್ಲಿ ಯಶಸ್ವಿಯಾಗಿದ್ದರು. ಅದೇ ರೀತಿ ಆಗ ಇದ್ದಂಥ ಹಲವು ಮನೆತನದವರು, ಎಲ್ಲ ಮನೆತನವರು ಜಾತಿ ಧರ್ಮ ಮತ ಬಿಟ್ಟು ಎಲ್ಲವನ್ನು ತ್ಯಾಗ ಮಾಡಿ ತನ್ನ ಹೆಂಡತಿ ಮಕ್ಕಳನ್ನು ಸಹ ಲೆಕ್ಕಕ್ಕೆ ಇಡದೆ ಅವರು ಆ ಹೋರಾಟದಲ್ಲಿ ಭಾಗವಹಿಸಿದರು. ಅವರ ಆ ಒಂದು ಒಗ್ಗೂಡಿಸುವಂಥ ಸಾಮರ್ಥ್ಯ ಕೆದಂಬಾಡಿ ರಾಮೇಗೌಡರಿಗಿತ್ತು. ಅದೇ ರೀತಿ ಹತ್ತಾರು ಮನೆತನದ ಹಿರಿಯರು ಅವರ ಜೊತೆಗೆ ಕೈ ಸೇರಿರುವುದು.
ಮನೆಯ ದೈವಗಳು ಸ್ಥಳಾಂತರಗೊಂಡಿವೆ. ಹೊಸ ನೆಲೆಯಿಂದ ಭಂಡಾರವು ತಾಲೂಕಿನ ವಿವಿಧ ದೇವಾಲಯಗಳ ಜಾತ್ರೆಗೆ ಹಿಂದಿನ ಸಂಪ್ರದಾಯದಂತೆ ಕಾಲ್ನಡೆಯಲ್ಲಿ ಹೋಗುತ್ತಿದೆ. ಸುಳ್ಯದ ರೈತ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದ ರೈತ ಜನಾಂಗವನ್ನ ಆಂಗ್ಲ ಅಧಿಕಾರಿ ಬ್ರೌನ್ ಶಾಂತ ಸ್ವಭಾವದ ಜನರು ಇಂತಹ ಜನಾಂಗವಂತೂ ಸ್ವರ್ಗದ ಕೆಳಗಡೆ ಎಲ್ಲಾದ್ರೂ ಇರಬಹುದೇ ಎಂದು ಪ್ರಶ್ನಿಸಿದ್ದಾನೆ. ಸುಳ್ಯದ ಹೋರಾಟದಿಂದಾಗಿ ಬ್ರಿಟಿಷರು ಈ ಪ್ರದೇಶದ ಮೇಲೆ ಹಠ ಸಾಧನೆ ಮಾಡಿದ್ರು, ಜನರನ್ನ ಅಕ್ಷರಶಃ ಭೇಟಿಯಾಡಿದ್ರು. ಕೆದಂಬಾಡಿ ಮನೆತನದವರು ಊರು ಬಿಡಬೇಕಾಯಿತು. ಬ್ರಿಟಿಷರ ಭಯ ಈ ಪ್ರದೇಶದ ಜನರನ್ನ ಎಷ್ಟೊಂದು ಭೀಕರವಾಗಿ ಬಾಧಿಸುತ್ತಿತ್ತು ಎಂದ್ರೆ ಖಾಕಿ ಕಂಡ ಕೂಡಲೇ ಜನ ಮನೆ ಬಿಟ್ಟು ಕಾಡಿಗೆ ಓಡುತ್ತಿದ್ರು. ಇಂತಹ ಪರಿಸ್ಥಿತಿಯಲ್ಲಿ ಪರಿವರ್ತನೆಯ ಅಧ್ಯಾಯವೊಂದು ಶಿಕ್ಷಣ ಸಂಸ್ಥೆಯೊಂದರ ಆರಂಭದೊಂದಿಗೆ ತೆರೆಯಲ್ಪಟ್ಟಿತು.
ಆಧುನಿಕ ಸುಳ್ಯದ ಶಿಲ್ಪಿ ಎಂದು ಪರಿಗಣಿಸಲ್ಪಟ್ಟಿರುವ ಕುರುಂಜಿ ವೆಂಕಟರಮಣ ಗೌಡರು ಆರಂಭಿಸಿದ ನೆಹರು ಮೆಮೋರಿಯಲ್ ಕಾಲೇಜು ಸುಳ್ಯದ ಕತ್ತಲೆ ಯುಗವನ್ನ ದೂರ ಮಾಡುವ ದೊಂದಿಯನ್ನ ಹಚ್ಚಿತು. ಇಂದು ಆ ಬೆಳಕು ಪ್ರಕಾಶಮಾನವಾಗಿ ಬೆಳಗಿ ಕತ್ತಲೆಯನ್ನ ದೂರ ಮಾಡಿದೆ. ಆ ಶಿಕ್ಷಣ ಸಂಸ್ಥೆ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿ ಇದೆ ಮತ್ತು ಅಮರ ಸುಳ್ಯದ ಮರುಚಿಂತನೆಯ ತಾಣವೂ ಅದೇ ಆಗಿದೆ.